Welcome to my YouTube channel. ಯಾರು ಇಲ್ಲಿವರೆಗೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಲೈಕ್ ಮಾಡಿ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಇವತ್ತಿನ ಎಪಿಸೋಡನ್ನ ನೋಡೋಣ ಬನ್ನಿ. ರೋಹಿಣಿ ಮನೋಜ್ ಆಫೀಸ್ಗೆ ಬಂದಿರ್ತಾರೆ. ಆದ್ರೆ ಇಲ್ಲಿ ಮನೋಜ್ ಮುಖದ ಮೇಲೆ ಟವಲ್ ಹಾಕೊಂಡ್ ಮಲಗಿರ್ತಾರೆ. ಮನೋಜ್ ಅಂತ ಹೇಳಿ ರೋಹಿಣಿ ಎಬ್ರಿಸ್ತಾಳೆ. ಆದ್ರೆ ಮನೋಜ್ ಹೆದ್ರುಕೊಂಡ್ ಎದ್ದಿ, ಅಯ್ಯೋ ರೋಹಿಣಿ ಏನ್ ಬೇಕು, ಫ್ರಿಜ್ ಬೇಕು, ವಾಷಿಂಗ್ ಮಿಷಿನ್ ಬೇಕಾ, ಏನ್ ಬೇಕು ಹೇಳಿ ಅಂತ ಕಣ್ಮುಚ್ಕೊಂಡೆ ಕೇಳ್ತಿರ್ತಾನೆ. ಆದ್ರೆ ಆಮೇಲೆ ಕಣ್ಬಿಟ್ಟು ನೋಡಿದ್ರೆ ರೋಹಿಣಿ ಅಲ್ಲಿ ನಿಂತಿರ್ತಾಳೆ. ಏನ್ ಮನೋಜ್ ನೀವು ಹಗ್ಲತ್ತು ಟೈಮಲ್ಲೇ ನಿದ್ದೆ ಮಾಡ್ತಿದ್ದೀರಾ ವ್ಯಾಪಾರ ಮಾಡೋ ಟೈಮಲ್ಲಿ ಅಂತ ರೋಹಿಣಿ ಕೇಳ್ತಾಳೆ. ಹಗ್ಲು ರಾತ್ರಿನೋ ನಿದ್ದೆ ಕೇಳ್ಕೊಂಡ್ ಬರುತ್ತಾ ಹಗ್ಲು ರಾತ್ರಿ ಅಂತ. ನಾನು ಭೀಮನ್ಗೆ ಕೇಳ್ದೆ ನಿನ್ನಂಗೆ ಬಾಡಿ ಬೆಳೆಸ್ಕೋಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂತ. ಅದಕ್ಕೆ ಅವನ್ ಹೇಳ್ದ, ದನ ತಿಂದಂಗ್ ತಿಂದಿ ಎಮ್ಮೆ ಬಿದ್ದಂಗ್ ಬಿತ್ಕೊಂಡ್ರೆ ನನ್ನಂಗೆ ಬಾಡಿ ಬರುತ್ತೆ ಅಂತ ಹೇಳ್ದ. ನಿಂಗೆ ಇನ್ನೊಂದ್ ವಿಷಯ ಗೊತ್ತಾ, ಏನದು ಅಂತ ರೋಹಿಣಿ ಕೇಳ್ತಾಳೆ. ಅವಾಗ ಮನೋಜ್ ಹೇಳ್ತಾನೆ, ಅವನ್ಗೆ ಅಂತ ಒಂದ್ 20 ಮೊಟ್ಟೆ ತಂದಿದ್ವಲ್ಲ, ಅದ್ರಲ್ಲಿ ಒಂದ್ ಮೊಟ್ಟೆನ ತೇತ್ಕೊಂಡ್ ತಿನ್ಕೋಬಿಟ್ಟೆ ಅಂತ. ಅಯ್ಯೋ ಅವ್ನ್ ಗೊತ್ತೇ ಆಗ್ಲಿಲ್ಲ ನಾನು, ಅಯ್ಯೋ ಏನ್ ದಡ್ಡನೋ ಅಂತ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಮನೋಜ್ ನೀವ್ ಇನ್ನೂ ಚಿಕ್ಕ ಮಕ್ಳಂಗ್ ಆಡ್ತಿದ್ದೀರಲ್ಲ, ಏನ್ ಮನೋಜ್ ನೀವು ವ್ಯಾಪಾರನ ಇಂಪ್ರೂವ್ ಮಾಡ್ಬೇಕು, ಬಿಸ್ನೆಸ್ ನ ಇಂಪ್ರೂವ್ ಮಾಡ್ಬೇಕು ಅನ್ನೋದೇ ಏನ್ ಸ್ಟ್ರಾಟಜಿ ಯೂಸ್ ಮಾಡ್ಬೇಕು, ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡೋದ್ ಬಿಟ್ಬಿಟ್ಟು ಮಕ್ಳ ತರ ಆಡ್ತಿದ್ದೀರಲ್ಲ ನೀವು. ಅದಕ್ಕೆ ಮನೋಜ್ ಹೇಳ್ತಾನೆ, ಆಗ್ಲಿಂದ ಏನೋ ಯೋಚನೆ ಮಾಡ್ತಾ ಇದ್ದೆ, ಹಂಗೆ ಯೋಚನೆ ಮಾಡಿ ಮಲಗ್ಬಿಟ್ಟೆ ಅಂತ. ಅದಕ್ಕೆ ರೋಹಿಣಿ ಕೇಳ್ತೆ, ಏನಂತದ್ ಯೋಚನೆ ಮಾಡ್ತಾ ಇದ್ರಿ ನೀವು? ಅದೇ ನನ್ಗೆ ಲೆಟ್ರ್ ಕೊಟ್ಟವ್ನ್ ಯಾರು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಹಾಗ ಅನ್ನೋಷ್ಟ್ರಲ್ಲಿ ಒಬ್ಬ ಸಾಬಿ ಸಾಂಬ್ರಾಣಿ ಹೊಗೆ ಹಾಕೊಂಡು ಅಂಗಡಿ ಒಳಗ್ ಬರ್ತಾನೆ. ಅದು ನೋಡಿದ್ ರೋಹಿಣಿ ಮನೋಜ್ಗೆ ಶಾಕ್ ಆಗುತ್ತೆ, ಇವನೇನ್ ಹಿಂಗ್ ಬರ್ತಾ ಇದ್ದಾನೆ ಅಂತ. ಅವ್ನ ಅಂಗಡಿಗೆಲ್ಲ ಹೊಗೆ ಹಾಕ್ತಾ ಇರ್ತಾನೆ. ಅವಾಗ ಮುಸ್ಲಿಂ ಕೇಳ್ತಾನೆ, ಅಪ್ಪ ಯಾಕಪ್ಪ ನಾನು ಸಾಂಬ್ರಾಣಿ ಹಾಕಕ್ ಬರ್ತಾ ಇದ್ದೀನಿ, ನೀವು ಮಾತಾಡ್ತಂಗಿದ್ರೆ ಮಾತಾಡ್ಕೊಳ್ಳಿ, ಇಷ್ಟ ಆದ್ರೆ ನಂಗೆ ಏನಾದ್ರು ಕೊಡಿ, ಇಲ್ಲ ಅಂದ್ರೆ ನಾನ್ ಸಾಂಬ್ರಾಣಿ ಹಾಕೊಂಡು ಹೊರ್ಟೋಗ್ತೀನಪ್ಪ ಅಂತ ಹೇಳ್ತಾನೆ. ಅವಾಗ ಮನೋಜ ರೋಹಿಣಿ ಜೊತೆ ಮಾತಾಡೋಕ್ ಶುರು ಮಾಡ್ತಾನೆ. ಅದೇ ಆ ಲೆಟ್ರ್ ಕೊಟ್ಟವನು ಎಲ್ಲವನೇ, ಹೇಗಿದ್ದಾನೆ, ಯಾವಾಗ ಸಿಗ್ತಾನೆ, ನೋಡಕ್ ಹೇಗಿದ್ದಾನೆ ಅಂತ ಯೋಚನೆ ಮಾಡ್ತಾ ಇದ್ದೀನಿ ಅಂತ. ಅವಾಗ ಆ ಸಾಂಬ್ರಾಣಿ ಹಾಕ್ತಿರೋ ವ್ಯಕ್ತಿ ತಿರ್ಗ್ಬಿಟ್ಟು ಹೇಳ್ತಾನೆ, ಅವ್ನ್ ನೋಡಕ್ ಅಷ್ಟೊಂದ್ ಆಸಕ್ತಿನಾ, ಅಷ್ಟ್ ಆಸಕ್ತಿ ಇದೆಯಾ, ಹಾಗಾದ್ರೆ ಅವನು ಸಂಜೆ 4 ಗಂಟೆಗೆ ಸಿಗ್ತಾನೆ ನಿಮ್ಗೆ, ನೀವು ದೇವಸ್ಥಾನದ ಪಕ್ಕದಲ್ಲಿ ರೋಡಲ್ಲಿರೋ ದೇವಸ್ಥಾನಕ್ಕೆ ಹೋಗಿ ಅಂತ ಹೇಳ್ತಾನೆ. ಸಂಜೆ ನೀವು ಅಲ್ಲಿ 4 ಗಂಟೆಗೆ ಹೋದ್ರೆ ಅವ್ನು ನಿನಗೆ ಸಿಗ್ತಾನೆ ಅಂತ. ಅದಕ್ಕೆ ಮನೋಜ ಕೇಳ್ತಾನೆ, ನೋಡಕ್ ಹೆಂಗಿದ್ದಾನೆ, ನೀನೇ ಹೋಗ್ತೀಯಲ್ಲ ಹೋಗ್ ನೋಡು ಅಂತ. ಅವಾಗ ಹೋಗ್ಬೇಕಾದ್ರೆ ಹಾಗೆ ಹೇಳಿ ಹೋಗ್ಬೇಕಾದ್ರೆ ಮನೋಜ ಕರೆದ್ಬಿಟ್ಟು ಅವ್ನಿಗೆ ಒಂಚೂರು ದುಡ್ಡು ಕೊಟ್ಟು ಕಳಿಸ್ತಾನೆ. ರೋಹಿಣಿ ಇವತ್ತು ಯಾವ ಕಾರಣಕ್ಕೂ ಅವ್ನು ನನ್ನ ಕೈಯಿಂದ ತಪ್ಪಿಸ್ಕೊಂಡು ಹೋಗಕ್ಕಲ್ಲ, ಭೀಮನ್ ಕರ್ಕೊಂಡ್ ಹೋಗ್ಬಿಟ್ಟು ಅವ್ನ ಕೈ ಕಾಲು ತೆಗೆಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಮನೋಜ ಭೀಮನ್ ಹುಡ್ಕೊಂಡು ಹೋಗ್ತಾನೆ. ಭೀಮಾ ಭೀಮಾ ಅಂತ. ಕಟ್ ಮಾಡಿದ್ರೆ ಇಲ್ಲಿ ನಮ್ ಶಾಂತಿ ಸಕ್ಕರೆ ಭರತನಾಟ್ಯ ಹೇಳ್ಕೊಡ್ತಾ ಇರ್ತಾರೆ. ಆದ್ರೆ ಇಲ್ಲಿ ಭರತನಾಟ್ಯ ಕಲಿತಾ ಇದ್ದ ಸ್ಟೂಡೆಂಟ್ಗಳು ಅಲ್ಲಿ ಒಬ್ಬ ಹುಡುಗ ಒಂದ್ ಹುಡುಗಿ ಮೈನ ಮುಟ್ಟಿ ಮುಟ್ಟಿ ಪ್ರಾಕ್ಟೀಸ್ ಮಾಡ್ತಾ ಇದನ್ನ ಅಬ್ಸರ್ವ್ ಮಾಡಿದ ಶಾಂತಿ ಅವ್ರಿಗೆ ಜಾಗನ ಬದಲಾಯಿಸ್ತಾರೆ. ಡ್ಯಾನ್ಸ್ ಮಾಡ್ತಾ ಇದ್ದ ಜಾಗದಿಂದ ಮುಂದೆ ಇದ್ದಿದ್ದ ಹುಡುಗಿನ ಮುಂದಗಡೆ ಬದಲಾಯಿಸ್ತಾರೆ. ಅವ್ರು ರತಿನ ಮುಂದೆ ನಿಲ್ಸ್ಬಿಟ್ಟು ಈ ಮುಂದೆ ಇದ್ದ ಹುಡುಗಿನ ಹಿಂದೆ ಕಳಿಸ್ದಾಗ ಆ ಹುಡುಗನ್ಗೆ ಬೇಜಾರಾಗುತ್ತೆ. ಯಾಕೆ ಮಾಸ್ಟರ್ ನನ್ನನ್ನ ಮುಂದೆ ಕರ್ಸ್ಕೊತಿಲ್ಲ, ನಾನು ಮುಂದೆ ಬರ್ಲಾ ಅಂತ ಕೇಳ್ತಾನೆ. ಅದಕ್ಕೆ ಯಾಕೆ ಮಾಸ್ಟರ್ ನೀವು ನಮ್ಮ ಮೇಲೆ ಅನುಮಾನನ ಮಾಸ್ಟರ್ ಅಂತ. ಅದಕ್ಕೆ ಶಾಂತಿ ಹೇಳ್ತಾಳೆ, ನಿನ್ ಮೇಲೆ ಅನುಮಾನ ಇದ್ದಿದ್ರೆ ನಿನ್ನನ್ನ ಡ್ಯಾನ್ಸ್ ಕ್ಲಾಸ್ಗೆ ಸೇರ್ತಾ ಇರ್ಲಿಲ್ಲ. ಆ ರತಿ ಚೆನ್ನಾಗ್ ಡ್ಯಾನ್ಸ್ ಮಾಡ್ತಿದ್ದಾಳೆ, ನೀನು ಚೆನ್ನಾಗ್ ಮಾಡ್ತಿದ್ಯಾ, ಕಪಲ್ ಚೇಂಜ್ ಮಾಡಿದ್ರೆ ಈಗ ಎಲ್ಲಾರು ಕಲೀಲೇ ಇರೋರು ನಿನ್ ಜೊತೆ ಸೇರ್ಕೊಂಡು ಬರ್ತ ಕ್ಲಾಸ್ನ ಡ್ಯಾನ್ಸ್ನ ಚೆನ್ನಾಗ್ ಕಲಿತಾರೆ, ಚೆನ್ನಾಗ್ ಡ್ಯಾನ್ಸ್ ಮಾಡ್ತಾರಲ್ಲ, ಅದಕ್ಕೆ ಮಾಡು ಮಾಡು ನೀನು. ಸಕ್ಕರೆ ಹೇಳಕ್ ಶುರು ಮಾಡ್ತಾಳೆ, ನೀವೆಲ್ಲ ನಾನ್ ಏನ್ ಹೇಳಿದೀನೋ ಅದನ್ ಮಾಡಿದ್ರೆ ಸಾಕು, ಸಪ್ರೇಟ್ ಎಲ್ಲ ಹೋಗಿ ಪ್ರಾಕ್ಟೀಸ್ ಮಾಡೋದ್ ಬೇಡ. ಅವಾಗ ಆ ಹುಡ್ಗನ್ಗೆ ಪ್ರಾಕ್ಟೀಸ್ ಮಾಡ್ತಾ ಇದ್ದ ಹುಡ್ಗನ್ಗೆ ಸಿಟ್ಟು ಬಂದ್ಬಿಟ್ಟೆ, ಯಾಕ್ ಮಾಸ್ಟರ್? ಅದಕ್ಕೆ ಸಕ್ಕರೆ ಯಾವ್ದು ಅತಿ ಆದ್ರೂ ಒಳ್ಳೇದಲ್ವಲ್ಲ, ಅದಕ್ಕೆ. ಕಟ್ ಮಾಡಿದ್ರೆ ಇಲ್ಲಿ ಶಾಂತಿ ಫ್ರೆಂಡ್ ಕಸ್ತೂರಿ ಅವಳಿಗೆ ಕಾಫಿನು ಮತ್ತೆಗ ಬಿಸ್ಕೆಟ್ ತಗೊಂಡು ರೂಮಿಗೆ ಬರ್ತಾಳೆ. ಆಗ ಅವಳ ಫ್ರೆಂಡ್ ಕೇಳ್ತಾಳೆ, ರತಿ ಮದನ್ ಜೊತೆ ಯಾಕೆ ನೀನ್ ಹಾಗೆ ಮಾತಾಡ್ದೆ ಅಂತ. ಅದಕ್ಕೆ ಸಕ್ಕರೆ ಹೇಳ್ತಾಳೆ, ಕಾರಣ ಇದ್ದಿದ್ಕೆ ಮಾತಾಡಿದ್ದು, ನೀನ್ ಹೋಗಿ ಅಡ್ಗೆ ಮಾಡು ಅಂತ. ಯಾಕೆ ಮೀನಾ ತರಲ್ವಾ ಅಡ್ಗೆನಾ? ನಾನೇ ಅವಳಿಗೆ ತರ್ಬೇಡ ಅಂತಿದ್ದೀನಿ, ಯಾಕೆ ಹಂಗ ಹೇಳ್ದೆ? ಅವಳು ಸೆರಗ್ ಗಂಟ್ ಹಾಕೊಂಡ್ ಬಾರೆ ಅಂದ್ರೆ ಸಮಸ್ಯೆಗಳನ್ನ ಗಂಟ್ ಹಾಕೊಂಡ್ ಬರ್ತಾಳೆ. ಅದಕ್ಕೆ ಇಲ್ಲಿ ಬಂದಿ ರತಿಗೆ ಬೈದ್ಲು, ಮನೆಗ್ ಹೋಗ್ಬಿಟ್ಟು ತಪ್ಕೊಂಡ್ ನಿಂತಿದ್ರಲ್ಲ ಸ್ಟೂಡೆಂಟು, ತಪ್ಕೊಂಡ್ ನಿಂತಿದ್ರಲ್ಲ ಸ್ಟೂಡೆಂಟು ಅಂತ ಮನೆಯವ್ರಿಗೆಲ್ಲ ಹೇಳೋಳೆ. ಅದಕ್ಕೆ ಬೈದ್ಬಿಟ್ಟು ನಾಳೆನ ನೀನ್ ಅಡ್ಗೆ ಊಟ ತಗೊಂಡ್ ಬರ್ಬೇಡ, ಇನ್ಮೇಲೆ ಕಸ್ತೂರಿ ಅಡ್ಗೆ ಮಾಡ್ತಾಳೆ ಅಂತ ಹೇಳ್ದೆ. ಅವಾಗ ಕಸ್ತೂರಿ ಮಾತಾಡೋಕೆ ಶುರು ಮಾಡ್ತಾಳೆ, ಮೀನಾ ಹಾಗೆ ಹೇಳ್ತಿದ್ದಾಳೆ ಅಂದ್ರೆ ಅದ್ರಲ್ಲಿ ಒಂದ್ ಅರ್ಥ ಇರುತ್ತೆ ಕಣೆ, ಅವ್ರು ತಪ್ಕೊಂಡ್ ನಿಂತಿದ್ರೇನೆ ಅವನು ಮದನ್ ಇದಾನಲ್ಲ, ಆ ರತಿ ಹಿಂದೆ ಹಿಂದೆ ಓಡಾಡ್ಕೊಂಡೇ ಇರ್ತಾನೆ, ಅವ್ರು ಇಲ್ಲಿ ಬರೋದು ಡ್ಯಾನ್ಸ್ ಕಲಿಯಕ್ಕೆ, ಆಮೇಲೆ ಏನಾರು ಲವ್ ಗಿವ್ ಅಂತ ಮಾಡ್ಕೊಂಡ್ ಹೋಗ್ಬಿಟ್ಟು ಓಡೋಗ್ಬಿಟ್ರೆ ಆಮೇಲೆ ಪೊಲೀಸರು ಬಂದು ಕೇಳೋ ಕ್ವಶನ್ಗೆ ನಾವ್ ಆನ್ಸರ್ ಮಾಡ್ಬೇಕಾಗುತ್ತೆ ಕಣೆ. ಅವಾಗ ಸಕ್ಕರೆ ಹೇಳ್ತಾಳೆ, ಏನೇ ನೀನು ಪೊಲೀಸ್ ಗಿಲೀಸು ಅಂತೆಲ್ಲ ಎದುರಿಸ್ತೀಯ, ನಿನ್ಕಿಂತ ಮೀನಾನೇ ವಾಸಿ ಕಣೆ. ಅವಾಗ ಕಸ್ತೂರಿ ಹೇಳ್ತಾಳೆ, ಮೀನಾ ಈಗಿನ ಕಾಲದ ಹುಡ್ಗಿ, ಅವಳು ನೋಡಿದಾಳೆ ಅಂದ್ರೆ ಏನೋ ತಪ್ಪು ನಡೆದಿದೆ ಅಂತಾನೆ ಅರ್ಥ. ಶಾಂತಿ, ಇನ್ಮೇಲಿಂದ ಅವ್ರು ಮನೆಗೆ ಬರೋದು ಡ್ಯಾನ್ಸ್ ಕ್ಲಾಸ್ ಬರೋದ್ ಬೇಡ ಅಂತ ಹೇಳ್ಬಿಡೆ. ಅಯ್ಯೋ ಬೇಡ ಬೇಡ ಬೇಡ, ನಾನೇನಾರು ಈಗ ಬೇಡ ಅಂತ ಹೇಳ್ಬಿಟ್ರೆ ನಾಳೆ ಮೀನಾ ಹೇಳಿದ್ಕೆ ನಾನ್ ಡ್ಯಾನ್ಸ್ ಕ್ಲಾಸ್ ಬಿಡಿಸ್ದೆ ಅಂತ ಆಗೋಗುತ್ತೆ, ಅಯ್ಯೋ ನಿನ್ ಮರ್ಯಾದೆ ಹೋಗುತ್ತೆ ಅಂತ ನಾನ್ ನನ್ ಮನೆ ಕಳ್ಕೊಳಕ್ಕಾಗತ್ತಾ, ನೀನೇನೆ ಹಿಂಗ್ ಮಾತಾಡ್ತೀಯ ಅಂತ. ಅಲ್ಲ ಕಣೆ, ಈ ಮಧ್ಯೆ ನನ್ ಮಗ ಬೇರೆ ನನ್ ಮಾತ್ ಕೇಳಲ್ಲ, ನನಗೆ ಅಂತ ಇರೋದು ಇದೊಂದ್ ಮನೆ, ಅದನ್ನು ಈ ಪೊಲೀಸು ಗೀಲೀಸು ಅಂತ ಕೇಸಾಗಿ ಏನೋ ಹೆಚ್ಚು ಕಮ್ಮಿ ಆದ್ರೆ ಏನೇ ಆಗೋದು. ಅದಕ್ಕೆ ಸಕ್ಕರೆ ಹೇಳ್ತಾಳೆ, ಆ ಥರ ಎಲ್ಲ ಏನೂ ಆಗಲ್ಲ, ನಾನೇನಾರು ಮಾಡ್ತೀನಿ, ನೀನ್ ಸುಮ್ ಕಾಫಿ ಕುಡಿಯ, ಎದುರಿಸ್ಬೇಡ ನೀನು ಅಂತ ಹೇಳ್ತಾಳೆ. ಕಟ್ ಮಾಡಿದ್ರೆ ಮನೋಜ್ ರೋಹಿಣಿ ಮತ್ತೆ ಈಗ ಭೀಮನ ಕರ್ಕೊಂಡು ದೇವಸ್ಥಾನಕ್ ಬರ್ತಾರೆ. ರೋಹಿಣಿ ಬೈತಿರ್ತಾಳೆ, ಬನ್ನಿ ಮನೋಜ್, ಯಾಕ್ ಮನೋಜ್ ಹೀಗಾಡ್ತಿದ್ದೀರಾ, ಮಾಡಕ್ ಎಷ್ಟೊಂದ್ ಕೆಲ್ಸ ಇದೆ, ಯಾಕೆ ಹೀಗಾಡ್ತಾ ಇದ್ದೀರಾ ಅಂತ. ಅದಕ್ಕೆ ಮನೋಜ ಹೇಳ್ತಾನೆ, ಏನ್ ಕೆಲ್ಸ ಇದೆ ರೋಹಿಣಿ, ಇರು ಲೆಟರ್ ಕೊಟ್ಟವ್ನ್ ಯಾರು ಅಂತ ನಾವ್ ಕಂಡು ಹಿಡಿಲೇಬೇಕು ಇವತ್ತು, ಹಿಡ್ದೆ ಅವನಿಗೆ ಭೀಮಾ ನಾನ್ ಹೇಳ್ತೀನಿ, ಅವನಿಗೆ ಚೆನ್ನಾಗ್ ಹೊಡೆದು ಬಿಡುವಂತೆ ನೀನು ಅಂತ ಹೇಳ್ತಾನೆ. ಪಾಪ ಮನೋಜು ರೋಹಿಣಿ ಇಬ್ರು ದೇವಸ್ಥಾನ ಪೂರ್ತಿ ಸುತ್ತುತ್ತಾರೆ, ಆದ್ರೆ ಎಲ್ಲೂ ಕಾಣಿಸಲ್ಲ. ಹಾಗೆ ನಡ್ಕೊಂಡ್ ಬರ್ಬೇಕಾದ್ರೆ ಅಲ್ಲೊಬ್ಬ ಸನ್ಯಾಸಿ ವೇಷ ಹಾಕೊಂಡು ಆ ಲೆಟ್ರು ಕೊಟ್ಟವನು ಕಲ್ಯಾಣಿಗೋಸ್ಕರ ದುಡ್ಡನ್ನ ಡಿಮ್ಯಾಂಡ್ ಮಾಡಿರ್ತಾರಲ್ಲ, ಆ ಕಳ್ಳ ಅಲ್ಲೇ ನಿಂತ್ಕೊಂಡು ಎಲ್ಲಾರ ಹತ್ರ ಚಂದದ ದುಡ್ಡನ್ನ ಕೇಳ್ತಾ ಇರ್ತಾನೆ ಸನ್ಯಾಸಿ ವೇಷ ಹಾಕೊಂಡು. ಅದು ನೋಡಿದ್ ರೋಹಿಣಿಗೆ ಎದೆ ಒಡ್ದೋದಂಗಾಗುತ್ತೆ. ಅವಳು ಕಣ್ಣನ್ನ ದೊಡ್ಡದಾಗಿ ಬಿಟ್ಟು ನೋಡ್ತಾನೆ ಇರ್ತಾಳೆ. ಅಷ್ಟೊತ್ತಲ್ಲಿ ಮನೋಜ ಅದನ್ನ ನೋಡ್ಬಿಡ್ತಾನೆ. ಅದು ನೋಡಿದಾಗ ಅವನು, ನನ್ನ ಹೆಂಡತಿ ಯಾರೋ ದೊಡ್ಡ ಪವಾಡ ಪುರುಷನೇ ನೋಡ್ತಿದ್ದಾಳೆ ಅಂತ ಹೇಳ್ಬಿಟ್ಟು, ಇರು ಪವಾಡ ಪುರುಷರ್ಗೆ ಹೋಗಿ ಒಂದ್ ನಮಸ್ಕಾರ ಮಾಡ್ಕೊಂಡ್ ಬರ್ತೀನಿ ಅಂತ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಅವ್ನು ಯಾವ ಪವಾಡ ಪುರುಷನೂ ಅಲ್ಲ ಪಕೋಡ ಪುರುಷನೂ ಅಲ್ಲ, ಬಾ ಅನ್ನಿ ಅಂತ. ಅದಕ್ಕೆ ಮನೋಜ ಹಾಗೆಲ್ಲ ಮಾತಾಡ್ಬಾರ್ದು, ಅವ್ರು ನೋಡಿದ್ರೆ ಕೈ ಮುಗಿಬೇಕು ಅನ್ಸುತ್ತೆ, ಇರು ಮಾತಾಡ್ಸ್ಕೊಂಡ್ ಬರ್ತೀನಿ, ಬಾರೋ ಭೀಮಾ ಅಂತ ಹೇಳಿ ಕರ್ಕೊಂಡು ಆ ಸನ್ಯಾಸಿ ಹತ್ರಕ್ಕೆ ಹೋಗ್ತಾನೆ. ಆ ಸನ್ಯಾಸಿ ಮನೋಜ ನೋಡ್ಬಿಟ್ಟು ಸತ್ಯಂ ವದ ಕರ್ಮಂ ಚದ ಹೇಳು ಮನೋಜ ಅಂತ ಕೇಳ್ತಾಳೆ. ಅಷ್ಟೊತ್ತಲ್ಲಿ ಮನೋಜಂಗೆ ಖುಷಿಯಾಗಿ ಹೋಗುತ್ತೆ, ಇದ್ ಹೇಗೆ ನನ್ಗೆ ಗೊತ್ತಿಲ್ದೆ ಹೀಗೆ ನನ್ನ ಹೆಸರು ಗೊತ್ತಿಲ್ದೆ ಹೇಳ್ಬಿಟ್ರಲ್ಲ ಅಂತ. ಅದಕ್ಕೆ ಮನೋಜ ಹೇಳ್ತಾನೆ, ನಿಮ್ದು ಎಂತ ಜ್ಞಾನ ದೃಷ್ಟಿ ಗುರುಗಳೇ ಅಂತ. ಸತ್ಯಂ ವದ ಧರ್ಮಂ ಚದ, ಧ್ಯಾನದ ದೃಷ್ಟಿ ನನ್ನ ಎದೆಯಲ್ಲಿ ತುಂಬಿದೆ ಮಗನೇ ಅಂತ ಹೇಳ್ತಾನೆ ಆ ಸನ್ಯಾಸಿ. ಅವಾಗ ಮನೋಜ ಹೇಳ್ತಾನೆ, ಗುರುಗಳೇ ನಂಗೊಂದು ಅನುಮಾನ ಇದೆ ಅಂತ. ಅದಕ್ಕೆ ಸನ್ಯಾಸಿ ಏನದು ಅಂತ ಕೇಳ್ತಾನೆ. ನನ್ಗೆ ಯಾರೋ ಸ್ವಲ್ಪ ದಿವಸಗಳಿಂದ ಲೆಟರ್ ಕೊಡ್ತಾ ಇದ್ದಾನೆ, ಕೊಟ್ಟು ಎದುರಿಸ್ತಾ ಇದ್ದಾನೆ ಅಂತ. ಅದಕ್ಕೆ ಆ ಸನ್ಯಾಸಿ ಹೇಳ್ತಾನೆ, ಇನ್ನೊಂದು ಲೆಟರ್ ನಿನ್ಗೆ ಇವಾಗೆ ಸಿಗುತ್ತೆ ಅಂತ. ಅವಾಗ ಮನೋಜಂಗೆ ಆಶ್ಚರ್ಯ ಆಗಿ, ಯಾವ ಸನ್ಯ ಗುರುಗಳೇ ಕೊಡೋದು ಅಂತ. ಅದು ನಾನೇನೆ, ಆ ವ್ಯಕ್ತಿಗೆ ನೀನ್ ಬರ್ತೀಯ ಅಂತ ಮುಂಚೆನೆ ಗೊತ್ತಿತ್ತು ಅನ್ಸುತ್ತೆ, ಅದಕ್ಕೆ ನನ್ ಕೈಲಿ ಈ ವ್ಯಕ್ತಿ ಬಂದ್ರೆ ಕೊಡಿ ಅಂತ ಹೇಳಿ ನನ್ ಕೈ ಕೊಟ್ ಕಳ್ಸಿದ್ದಾನೆ, ತಗೊಳಪ್ಪ ಅಂತ ಹೇಳಿ ಒಂದು ಲೆಟರ್ನ ಮನೋಜನ್ ಕೈ ಕೊಡ್ತಾರೆ. ಆ ಲೆಟರ್ನ ಮನೋಜ ಓಪನ್ ಮಾಡ್ಬಿಟ್ಟು ಓದ್ತಾನೆ. ನನ್ನನ್ನು ಹುಡ್ಕೋದು ನಿನ್ಗೆ ತುಂಬಾ ಕಷ್ಟ ಇದೆ, ನನ್ನನ್ಗೋಸ್ಕರ ಕಾಯ್ತಾ ಇದೆಯಲ್ಲ, ಹುಡ್ಕು ಹುಡ್ಕು, ನಿನ್ ನೆಮ್ಮದಿ ಹಾಳ್ ಮಾಡೋದೇ ನನ್ ಕೆಲ್ಸ ಅಂತ ಹೇಳ್ತಾನೆ. ಹುಡ್ಕು ಹುಡ್ಕು ಅಂತ. ಅಯ್ಯೋ ಇದ್ರಲ್ಲೂ ಅವನ ಹೆಸರು ಇಲ್ವಲ್ಲ. ಮನೋಜ ಅವಾಗ ಕೇಳ್ತಾನೆ, ಗುರುಗಳೇ ಇದ್ರಲ್ಲೂ ಅವನ ಹೆಸರು ಇಲ್ಲ, ನನ್ನ ಹೆಸರು ಹೇಳ್ದಂಗೆ ಹಂಗೆ ಅವನ ಹೆಸರು ಹೇಳ್ಬಿಡಿ ಅಂತ ಕೇಳ್ತಾನೆ. ಆದ್ರೆ ನೀನ್ ಕೇಳ್ತಿದೀಯ ಅಂತ ಹೇಳ್ತಿದೀನಿ, ಅವನು ಬಾಲಂಗಳದಲ್ಲಿ ಹೊಳೆಯುವ ನಕ್ಷತ್ರ, ಅವನು ನವಾಬ ದಿಕ್ಕವನು, ಅವನು ಬೆಳಗುವುದೇ ಭೂಮಿ ಬೆಳಕು ಇರುವುದಿಲ್ಲ, ಅವನಿಲ್ಲ ಎಂದರೆ ಮೊಗ್ಗು ಹರಳುವುದಿಲ್ಲ, ವೃಕ್ಷವಾಗುವುದಿಲ್ಲ. ಮನೋಜಂಗೆ ತುಂಬಾ ಕನ್ಫ್ಯೂಷನ್ ಆಗುತ್ತೆ, ನೀವೇನ್ ಗುರುಗಳೇ ಹೆಸರು ಕೇಳಿದ್ರೆ ಏನೇನೋ ಹೇಳ್ತಾ ಇದ್ದೀರಾ ಅಂತ. ಅವಾಗ ಭೀಮ ಪಕ್ಕದಲ್ಲಿ ನಿಂತ್ಕೊಂಡವನು ಬಾಸ್ ಅಂತ. ಅದಕ್ಕೆ ಮನೋಜ ಏನು ಹೇಳು ಅಂತಾರೆ. ಅದಕ್ಕೆ ಬಾ, ಆಕಾಶದಲ್ಲಿ ಹೊಳೆಯೋ ನಕ್ಷತ್ರ ಅಂದ್ರೆ ಸೂರ್ಯ ಅಲ್ವಾ ಬಾಸ್ ಅಂತ. ಏ ಸೂರ್ಯ ಸೂರ್ಯ ಅಂತ ಹೇಳಿ ಶಾಕ್ ಆಗ್ತಾನೆ. ಹಾ ಸ್ವಾಮಿಗಳೇ ಸೂರ್ಯ ಅಂತಾನೇನಾ? ಅದಕ್ಕೆ ಆ ಕಳ್ಳ ಸ್ವಾಮಿ ಯಾವನ್ ಗೊತ್ತು ಅನ್ಕೋತೆ, ಏನ ಅಂತಾರೆ. ಹ್ಮ್ ಅದೇ ಹೆಸರು ಅಂತ ಗುರುಗಳು ಆ ಸ್ವಾಮಿಗಳು ಹೇಳ್ಬಿಡ್ತಾರೆ. ಅವಂದ ಈ ಕಿತಾಪತಿ, ಇರಿ ಒಂದ್ ನಿಮಿಷ ಸ್ವಾಮೀಜಿ ಅಂತ ಫೋನಲ್ಲಿ ತೆಗ್ದು ಅವ್ನ ಫೋಟೋನ ಓಪನ್ ಮಾಡಿ ಗುರುಗಳ ಹತ್ರ ತೋರಿಸ್ತಾರೆ, ಆ ಕಳ್ಳ ಸ್ವಾಮೀಜಿ ಹತ್ರ ತೋರಿಸ್ತಾರೆ. ಆ ಸ್ವಾಮೀಜಿ ನೋಡಿದಾಗ ಇವನು ಪೊಲೀಸ್ ಸ್ಟೇಷನ್ಗೆ ಹೋಗೋಕೆ ಕಾರಣ ಆಗಿದ್ದು ಅದೇ ಸೂರ್ಯ ಆಗಿರ್ತಾನೆ, ಇವ್ರ ಅಣ್ಣನೇ ಆಗಿರ್ತಾನೆ. ಅವನು ಇವನೇ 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 ನಂಗೆ ಲೆಟ್ರ್ ಕೊಟ್ಟಿದ್ದು ಅಂತ ಆ ಸನ್ಯಾಸಿ ಹೇಳ್ಬಿಡ್ತಾನೆ. ಮನೋಜನ್ಗೆ ಸಿಟ್ಟು ಜಾಸ್ತಿ ಆಗೋಗುತ್ತೆ. ಇವ್ನ್ ನಿನ್ಗೆ ಏನಾಗ್ಬೇಕಪ್ಪ ಅಂತ ಕೇಳ್ತಾನೆ. ಅದಕ್ಕೆ ಇವ್ನು ನನ್ನ ಜೊತೆಲಿ ಹುಟ್ಟಿದಾನೆ, ಆದ್ರೆ ನನ್ ದೊಡ್ಡ ಶತ್ರು ಇವನು ಅಂತ ಹೇಳ್ತಾನೆ. ಮಧ್ಯೆ ರೋಹಿಣಿ ತಲೆ ಹಾಕಿ, ಮನೋಜ್ ಇವೆಲ್ಲ ನಂಬೇಡಿ, ಮನೋಜ್ ಸೂರ್ಯ ಯಾಕೆ ಹಿಂಗೆಲ್ಲ ಮಾಡ್ತಾರೆ ನಿಮ್ಗೆ, ಇವತ್ತಿದೇನೆ ಅವನ್ಗೆ ಅಂತ ಹೇಳ್ಬಿಟ್ಟು ಓಡಾಕ್ ನೋಡ್ತಾನೆ. ಆಗ ಕಳ್ ಸನ್ಯಾಸಿ ಹೇಳ್ತಾನೆ, ಇದು ಕಲ್ಯಾಣ ವೃದ್ಧಿಗೆ ಅನ್ನದಾನಕ್ಕೆ ಅಂತ ಮಾಡ್ತೀನಿ, ದುಡ್ಡು ಹಾಕ್ಬಿಟ್ಟು ಹೋಗು ಅಂತ. ಅವಾಗ ಅವ್ನ ಕೈಲಿ ಎಷ್ಟಾಗುತ್ತೋ ಅದನ್ನ ಹಾಕ್ಬಿಟ್ಟು ಹಾಕ್ತಿದ ತಕ್ಷಣ ಅವನು ಕಳ್ ಸ್ವಾಮೀಜಿ ಹೇಳ್ತಾನೆ, ಕಲ್ಯಾಣ ಮಸ್ತು ಕಲ್ಯಾಣ ಮಸ್ತು ಅಂತ. ಇದ್ಯಾವ್ದಿದು ವರ ಹಿಂಗ್ ಹೇಳ್ತಿದ್ರೆ, ಕಲ್ಯಾಣ ಮಸ್ತ ಕಲ್ಯಾಣ ಅಸ್ತು ಅಂತ ಇಲ್ಲ ಅಂತ. ಹಂಗನ್ಬಿಟ್ಟು ಮನೋಜ ಅವನಿಗೆ ಮಾಡ್ತೀನಿ ಇರು ಅಂತ ಹೋಗ್ತಾನೆ. ಕಟ್ ಮಾಡಿದ್ರೆ ಇಲ್ಲಿ ಮನೋಜ ಭೀಮಾ ರೋಹಿಣಿ ಇಬ್ರುನು ಮನೆಗ್ ಬರ್ತಾರೆ. ಬಂದು ಕರಿತಿರ್ತಾನೆ, ಅಮ್ಮ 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 ಅಂತ. ರೋಹಿಣಿ ಮನೋಜ್ಗೆ ಹೇಳ್ತಿದ್ದೆ, ಮನೋಜ್ ಇವೆಲ್ಲ ಬೇಡ ಮನೋಜ್, ಯಾಕೆ ಇವೆಲ್ಲ ಬೇಕು ಅಂತ. ಅದಕ್ಕೆ ಮನೋಜ ಹೇಳ್ತಾ ಇರ್ತಾನೆ ರೋಹಿಣಿಗೆ. ಮನೋಜ ಹೇಳ್ತಾನೆ, ಸೊತ್ತ ಅಣ್ಣಂಗೆನೆ ಡೆತ್ ನೋಟ್ ಕೊಡ್ತಾನ ಇವನು ಅಂತ. ಭೀಮಾ ರೆಡಿ ಆಗಿರೋ, ಇವತ್ತು ಗಂಡ ಹೆಂಡತಿರು ಇಬ್ರಿಗೂ ಗೇಟ್ ಪಾಸ್ ಕೊಟ್ಬಿಡ್ತೀನಿ, ಅವನು ಹೊಡ್ದು ಆಚೆ ಹಾಕ್ಬಿಡ ನಮ್ಮ ಮನೆಯಿಂದ, ಕಮಾನ್ ಎಲ್ಲ ಹೋಗೋಣ ಒಳಗಡೆ ಅಂತಾನೆ. ಶಾಂತಿ ಯಾಕೋ ಹಿಂಗ್ ಮನೇಲಿ ಕಿರ್ಚ್ಕೊಂಡ್ ಬರ್ತಿದ್ಯಾ ಏನದು ಅಂತ. ಅದಕ್ಕೆ ಮನೋಜ್ ಹೇಳ್ತಾನೆ, ಅಪ್ಪ ಎಲ್ಲ ಗೊತ್ತಾಗೋಯ್ತು ಅಪ್ಪ, ಬಾಯ್ಲಿ ಆಚೆ ನೀನು, ಏನೋ ಅದು ಅಪ್ಪ ನಂಗೆಲ್ಲ ಗೊತ್ತಾಗೈತೆ, ಆಚೆ ಬಾಪ ಇವತ್ತೈತೆ ಅವನಿಗೆ ಮಾಡ್ತೀನಿ ಅಂತ ಕರಿತಾನೆ. ಶ್ರುತಿ ರವಿ ಎಲ್ಲಾರು ಬಂದ್ರ ಬೇಗ ಆಚೆ ಬಂದ್ರು ಅಂತ. ಏ ಎಲ್ಲಾರು ಬಂದಾಗೈತೆ ಅದೇನ್ ಹೇಳು ಅಂತ. ಇಲ್ಲ ಇವತ್ತೈತೆ ಎಲ್ಲಾರು ಬರ್ಲಿ ಮಾರಿ ಹಬ್ಬ ಅಂತಾನೆ. ಹೇಳ್ತೀನಿ ಹೇಳ್ತೀನಿ ಇವತ್ತೈತೆ ಮಾರಿ ಹಬ್ಬ, ಆದ್ರೆ ಇವಾಗ ಅನ್ನೋಷ್ಟ್ರಲ್ಲಿ ಭೀಮಾ ಬಂದಿ ಮನೆ ಒಳಗ್ ನಿಂತ್ಕೋತಾನ. ಅವ್ನ್ ಬಾಡಿ ಅವ್ನ ಹೈಟನ್ನೆಲ್ಲ ನೋಡಿ ಜನ ಎದ್ರುಕೋತಾರೆ. ಮನೇಲಿ ಅವ್ರ ಅಪ್ಪ ಅವ್ರಮ್ಮ ರವಿ ಶ್ರುತಿ ಎಲ್ಲ ಎದ್ರುಕೊಂಡು ಅವ್ರನ್ನೇ ಬಾಯ್ ಬಿಟ್ಕೊಂಡು ನೋಡ್ತಿರ್ತಾರೆ. ಅವರಪ್ಪ ಕೇಳ್ತಾರೆ ಯಾರೋ ಇವನು ಅಂತ. ಅದಕ್ಕೆ ಮನೋಜ್ ಹೇಳ್ತಾನೆ, ಇವನು ನನ್ ಬಾಡಿ ಗಾರ್ಡ್, ನನ್ ಜೀವಕ್ಕೆ ನನ್ ಸೆಕ್ಯೂರಿಟಿ ಇಲ್ಲ, ಹಾಗಾಗಿ ನನ್ ಭೀಮನ್ ಇಟ್ಕೊಂಡಿದ್ದೀನಿ ನನ್ ಬಾಡಿ ಗಾರ್ಡ್ಗಾಗಿ ಅಂತ ಹೇಳ್ತಾನೆ. ಅದಕ್ಕೆ ರಂಗನಾಥ್ ಇವನ್ ತೋರ್ಸಕ್ ನಮ್ಮನ್ ಕರ್ದೇನಪ್ಪ ಅಂತ. ಇಲ್ಲಪ್ಪ ಸತ್ಯನ ತಿಳ್ಸಕ್ಕೆ ಸುಳ್ಳುನ ಜಾರ್ಸ್ ಒದ್ದು ಓಡ್ಸಕ್ ಕರ್ಸಿದೇನಪ್ಪ ಅಂತ ಹೇಳ್ತಾನೆ. ಅದಕ್ಕೆ ರಂಗನಾಥ, ಏಯ್ ಅದೇನ್ ಕರೆಕ್ಟಾಗಿ ಹೇಳೋ, ಸರಿಯಾಗಿ ಬಿಡ್ಸಿ ಹೇಳೋ ಅಂತ. ಅದಕ್ಕೆ ಸಕ್ಕರೆ ಇರ್ರಿ ಮಗು ಹೇಳಕ್ ಬಿಡ್ರಿ, ಅದಕ್ಕೆ ಸಮಾಧಾನವಾಗಿ ಮಾತಾಡಕ್ ಬಿಡ್ರಿ, ಇಷ್ಟ ಆತ್ರ ಮಾಡ್ಬೇಡ್ರಿ ಅಂತ ಹೇಳ್ತಾಳೆ. ಅವಾಗ ರವಿ ಹೇಳ್ತಾನೆ, ಏನಾದು ಮನೋಜ ಈ ರಾಮಾಯಣ ದಿನಾ ಒಂದೊಂದು ಅಂತ. ಅದಕ್ಕೆ ಅವ್ರು ರಂಗನಾಥ್ ಹೇಳ್ತಾನೆ, ಅವ್ನ್ ಹೇಳಕ್ಕೆ ಒಂದ್ ಅರ್ಧ ಗಂಟೆ ಆಗುತ್ತೆ ಏನೋ, ಮಲ್ಗಿರ್ತೀನಿ ಅಲ್ಲಿವರೆಗೂ, ಅವ್ನ್ ಹೇಳಕ್ ಶುರು ಮಾಡ್ದಾಗ ಎಬ್ರಿಸ್ ಕರ್ಕೊಂಬ, ಎಬ್ರಿಸು ಅವಾಗ ಬರ್ತೀನಿ ಅಂತ. ಯಾವಾಗ ಮನೋಜ ಇರಿಯಪ್ಪ ಇರಪ್ಪ ಹೇಳ್ತೀನಿ ಅಂತ ಹೇಳಕ್ ಶುರು ಮಾಡ್ತಾನೆ. ಅಪ್ಪ ಅದು ನಾನು ಏನ್ ಹೇಳಕ್ ಏನು ಹೇಳಕ್ ಮುಂಚೆನೆ ಸ್ಟಾಟಿಕ್ ಟ್ರಬಲ್ ಅಲ್ವಾ ಅಂತ ಕೇಳ್ತಾನೆ. ಅದಕ್ಕೆ ಸಕ್ಕರೆ ಹೇಳ್ತಾಳೆ, ಅವ್ನ್ಗೆ ಹೇಳಕ್ ಬಿಡ್ರಿ, ಹೇಳಕ್ ಮುಂಚೆನೆ ಆ ಕಂದಂಗ್ ಯಾಕ್ರೆ ಬೀಳ್ತೀನಿ, ಹೇಳು ಕಂದ ನೀನು ಅಂತ. ಅದು ಅಪ್ಪ ಅಪ್ಪ ಅದ್ ಏನಂದ್ರೆ ಅಪ್ಪ ಒಂದ್ ತಿಂಗಳಿಂದ ನಂಗೆ ಒಂದು ಲೆಟ್ರ್ ಬರ್ತಾ ಇತ್ತು, ಅಯ್ಯೋ ಮದ್ವೆ ಆಗೋಯ್ತಲ್ಲೋ ಈಗ ಯಾರೋ ನಿನ್ಗೆ ಲೆಟ್ರ್ ಬರ್ದಿದ್ದು ಅಂತ. ಅದಕ್ಕೆ ಸಕ್ಕರೆ ರೀ ಏನೇನೋ ಅನ್ಕೋಬೇಡ್ರಿ, ಹೇಳೋ ಗಂಟ ಕೇಳಿಸ್ಕೊಳ್ರಿ ಅಂತ ಬೈತಾಳೆ. ಅದು ಮೊದ್ಲೇ ಲೆಟ್ರಲ್ಲಿ ನೀನ್ ಜೊತೆಲಿರೋರ್ನ ನಂಬೇಡ ಅಂತ ಬರ್ದಿತ್ತು. ಅದಕ್ಕೆ ಅದು ನಿಜನೇ ರಂಗನಾಥ್ ಹೇಳ್ತಾರೆ, ಅದು ನಿಜನೇ, ಯಾರು ಯಾರನ್ನ ನಂಬಾರ್ದು, ಕರೆಕ್ಟಾಗಿ ಬರ್ತವ್ರಲ್ಲ ಅಂತ. ಅಪ್ಪ ಫಸ್ಟ್ ಕೇಳಪ್ಪ, ಫಸ್ಟು ಎರಡನೇ ಲೆಟ್ರು ಹೋದ ವಾರ ಬಂತು, ಅದ್ರಲ್ಲಿ ಅಮ್ಮ ಎದೆನೋ ಬಂದು ಸತ್ತೋಗ್ತಾಳೆ, ರೋಹಿಣನು ಸತ್ತೋಗ್ತಾಳೆ, ಸೂರ್ಯ ಜೈಲ್ಗೆ ಹೋಗ್ತಾನೆ, ಅದ್ರಲ್ಲಿ ನೀವು ಹೊಗೆ ಹಾಕ್ಸ್ಕೋತೀರಾ ಅಂತ ಇತ್ತಪ್ಪ. ಅಷ್ಟೇ ಯಾಕೆ ಇದೆಲ್ಲ ನೋಡಿ ನಾನು ಗೊಟುಕ್ ಅನ್ಬಿಡ್ತೀನಿ ಅಂತಾನೂ ಇತ್ತು. ಅದಕ್ಕೆ ರಂಗನಾಥ್ ಹೇಳ್ತಾನೆ, ಅದಕ್ಕೆ ಯಾರೋ ಈ ಲೆಟರ್ಗಳನ್ನ ಬರ್ದಿದ್ದು ಅಂತ. ಅದಕ್ಕೆ ಸಕ್ಕರೆ ಹೇಳ್ತಾರ್ರಿ, ಅದಕ್ಕೆ ಫ್ರಮ್ ಅಡ್ರೆಸ್ ಇಲ್ಲ ಟು ಅಡ್ರೆಸ್ ಇಲ್ಲ, ಯಾರೋ ಬಂದು ಮನೋಜನ್ ಕೈ ಕೊಟ್ಟು ಹೋಗ್ತಿದ್ರಂತೆ. ಈಗ ನಂಗೆ ಅವ್ರು ಯಾರು ಅಂತ ಗೊತ್ತಾಗೋಗ್ಬಿಟ್ಟಿದೆ, ಸಾಕ್ಷಿ ಸಮೇತ ಬಂದಿದ್ದೀನಿ ನಾನು. ನಿಮ್ಗೆ ಗೊತ್ತಾ ನಾನು ಎಷ್ಟು ಹೆದ್ರುಕೊಂಡ್ಬಿಟ್ಟಿದ್ದೆ ಗೊತ್ತಾ? ಜ್ಯೋತಿಷ್ಯರುಗಳ ಹತ್ರ ಹೋಗಿ ಕಲರ್ ಕಲರ್ ಬಟ್ಟೆ ಹಾಕೊಂಡು ಸಿಪಾಯಿ ತರ ಇದ್ದಿದ್ ನಾನು, ಆದ್ರೆ ಆಮೇಲೆ ನಾಯಿ ನಾಯಿ ತರ ಆಗ್ಬಿಟ್ಟಿದ್ದೆ ಕಣಪ್ಪ ಅಂತ. ಏ ಅದೆಲ್ಲ ಬಿಡು, ಇದನ್ನ ಬರ್ದೋರು ಯಾರು ಅಂತ ಹೇಳು ಅಂತ. ಅದಕ್ಕೆ ಮನೋಜ್ ಹೇಳ್ತಾನೆ, ಇನ್ಯಾರು ನಿನ್ ಮಗ ಪ್ರೀತಿ ಪುತ್ರ. ಆಹಾ ಸುಳ್ಳುಗಾರ, ಆಹಾ ಮೋಸಗಾರ, ನಿನ್ನ ಪ್ರೀತಿಯ ಪುತ್ರ ಸೂರ್ಯ.
ಮನೇಲಿ ಎಲ್ಲಾರ್ಗೂ ಶಾಕ್ ಆಗುತ್ತೆ. ಅವಾಗ ಮೀನಾ ಹೇಳ್ತಾಳೆ, ಏನ್ರಿ ಮಾತಾಡ್ತಿದ್ದೀರಾ, ನಮ್ಮ ಮನೆಯವ್ರು ಅದನ್ನ ಲೆಟರ್ ಬರ್ದ್ ಕಳಿಸ್ತಾರ ಅಂತ. ನಿನ್ಗೆ ಅವನ್ಗೆ ಯಾರಿದ್ದಾರೆ, ಅಣ್ಣ ತಮ್ಮ ಯಾರು ಯಾರು ಇಲ್ವಲ್ಲ ಅವನ್ಗೆ, ಅವನೊಬ್ಬ ಕೊಲೆಗಾರ ಅವನು ರೀ. ಅವಾಗ ಮೀನಾಗ್ ಸಿಟ್ ಬಂದ್ಬಿಟ್ಟು ಹೇಳ್ತಾಳೆ, ನೋಡಿ ನೀವ್ ಹಾಗೆಲ್ಲ ಮಾತಾಡಕ್ ಹೋಗ್ಬೇಡಿ, ಕೊಲೆಗಾರ ಅಂದ್ರೆ ಚೆನ್ನಾಗಿರಲ್ಲ, ಈಗ್ಲೇ ಹೇಳ್ಬಿಟ್ಟಿರ್ತೀನಿ ಅಂತ. ಅದಕ್ಕೆ ರೋಹಿಣಿ ತಲೆ ಹಾಕ್ತಿ, ಏನ್ರಿ ಮಾಡ್ತೀರಾ, ಏನ್ರಿ ಮಾಡ್ಕೊಂಗಿದ್ದೀರಾ ನೀವು ಅಂತ. ಅವಾಗ ಮೀನಾ ಹೇಳ್ತಾಳೆ, ಗಾಚಾರ ಬಿಡಿಸ್ಬಿಡ್ತೀನಿ, ನನ್ನ ಗಂಡ ಏನಿದ್ರು ನೇರವಾಗಿ ಮಾತಾಡ್ತಾರೆ, ಬೆನ್ನಿಂದೆ ಬೆಣ್ಣೆ ಮೆಸೆಯೋದು, ಕತ್ತಿಂದೆ ಮಚ್ಚು ಮಸಿಯೋದೆಲ್ಲ ಇರೋದು ನಿಮ್ಗೂ ನಿಮ್ ಹೆಂಡ್ತಿಗೆ ಮಾತ್ರ. ಅವಾಗ ಮಧ್ಯದಲ್ಲಿ ಸಕ್ಕರೆ ಬಾಯಕ್ಕೆ, ಏ ಮುಚ್ಚೆ ಬಾಯಿ, ನನ್ಗೆ ಅವ್ನ ಮುಖ ನೋಡ್ದಾಗೆಲ್ಲ ಅನುಮಾನ ಬರ್ತದೆ, ನೀವು ಗಂಡ ಹೆಂಡತಿ ಸೇರ್ಕೊಂಡೇ ಇದನ್ ಮಾಡಿದೀರಾ. ಮನೋಜ ಹೇಳ್ತಾನೆ, ಅಮ್ಮ ಹೇಳ್ಬಿಡ ಹುಡ್ಗಿಗೆ ಮನೆ ಬಿಟ್ಟು ಹೋಗ್ತಾ ಇರ್ಬೇಕು, ಬಟ್ಟೆಗಳನ್ನೆಲ್ಲ ಎತ್ತಿಟ್ಕೊಂಡು ಹೋಗ್ಬೇಕು ಅಂತ. ಏ ಹುಡ್ಗಿ. ಅವಾಗ ಶ್ರುತಿನೂ ಶುರು ಮಾಡ್ತಾಳೆ, ಯಾಕ್ರಿ ನೀವ್ ಅದನ್ನ ನಿಮ್ಗೇನ್ರಿ ಹೇಳೋದು ರೈಟ್ಸ್ ಇದೆ, ನೀವೇನ್ರಿ ಅದನ್ನೆಲ್ಲ ಹೇಳೋದು ಅಂತ. ಅವಾಗ ಸಕ್ಕರೆ ಹೇಳ್ತಾಳೆ, ಸುಮ್ನಿರಮ್ಮ, ನಿನಗೂ ಅದೇ ಬೇಕಿತ್ತು ತಾನೆ, ಹೋದ್ರೆ ಹೋಯ್ತಾರೆ, ಸುಮ್ನಿರಮ್ಮ ಅಂತ ಹೇಳ್ತಾಳೆ. ಅವಾಗ ಮೀನಾ ಹೇಳ ಶುರು ಮಾಡ್ತಾಳೆ, ನೋಡಿ ಮನೆ ಬಿಟ್ಟು ಹೋಗ್ಬೇಕು ಅಂತ ನನ್ನ ಗಂಡ ಬಂದ್ ಹೇಳಿದ್ರೆ ನಾನು ಈ ಒಂದು ಕ್ಷಣ ಇರೋದೆ, ಈ ಮನೇಲಿ ಯಾರೇ ಹೇಳಿದ್ರು ನಾನು ಈ ಮನೆ ಬಿಟ್ಟು ಹೋಗಲ್ಲ ಅಂತ. ಅವಾಗ ಸಕ್ಕರೆ ಹೇಳ್ತಾಳೆ, ಈ ಮನೆ ನಂದು, ಹಾ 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 ನನಗೂ ಈ ಮನೇಲಿ. ಅವಾಗ ಮೀನಾ ಹೇಳ್ತಾಳೆ, ಈ ಮನೇಲಿ ನನಗೂ ಹಕ್ಕಿದೆ, ನಾನು ಈ ಮನೆ ಸೊಸೆ ಅಂತ. ಆ ಹಾ ಹಾ ಬಂದ್ಬಿಡು ನೀನು, ಮನೆ ಮೇಲೆ ಗೂಡ್ ಕಟ್ಟೋ ಹಕ್ಕಿಗೂ ಈ ಮನೆ ಮೇಲೆ ಹಕ್ಕಿದೆ ಅನ್ನಂಗಾಯ್ತು ನೀನ್ ಹೇಳು. ಇಲ್ಲೇ ಅಲ್ಲಿ ಬಿಡಮ್ಮ, ನೋಡಮ್ಮ ಅಲ್ಲಿ ಪ್ರಜೆ ಹೆಂಗಿದಾನೆ, ಸೂರ್ಯನು ಇವಳನ್ನ ಕರ್ಕೊಂಡೋಗ್ ಮನೆಯಿಂದ ಆಚೆ ಬಿಸಾಕ್ಬಿಡ್ತಾನ ಅವನು. ಮನೋಜ, ಏ ಭೀಮಾ ಇವಳನ್ನ ಎತ್ಕೊಂಡೋಗ ಆಚೆ ಬಿಸಾಕೋ ಅಂತ ಹೇಳ್ತಾನೆ. ಅವಾಗ ಅವ್ನ್ ಎತ್ಕೊಳ್ಳೋಕೆ ಭೀಮಾ ಮುಂದೆ ಬರ್ತಾನೆ. ಅವಾಗ ರಂಗನಾಥ್ ಕಿರ್ಚಂತಾನೆ, ಏಯ್ ನನ್ ಸೊಸೆನ್ ಮುಟ್ಟೆ ಪರಿಣಾಮ ನೆಟ್ಟಗಿರಲ್ಲ ಅಷ್ಟೇ, ನೆನ್ಪಿಟ್ಕೊ ಅಂತ ಬೈತಾನೆ. ಆವಾಗ ಮನೋಜ ಹೇಳ್ತಾನೆ, ನೀನೇನ್ ಮಾಡ್ತೀಯಪ್ಪ ಅವನ್ನ, ಅವನು ಅಡ್ಡ ಬಂದವ್ರನ್ನೇ ಹೊಡ್ದಿ ಹೊಡ್ದಿ ಬಿಸಾಕ್ಬಿಡ್ತಾನೆ, ಅವನಿಗೆ ಮುಂಚೆನೆ ಸ್ವಾಮಿ ನಿಷ್ಠೆ ಜಾಸ್ತಿಯಪ್ಪ ಅಂತ ಹೇಳ್ತಾನೆ. ರಂಗನಾಥ್, ಸಾಯಿಸ್ಬಿಡು ನನ್ನ, ಸಾಯಿಸ್ಬಿಡು, ನಿನಗೂ ನಿಮ್ಮ ಅಮ್ಮನ್ಗೆ ಅದೇ ತಾನೇ ಬೇಕಾಗಿರೋದು, ಮನೆಯವ್ರನ್ನ ಎದುರಿಸಕ್ಕೆ ಹೊರಗಡೆಯಿಂದ ರೋಡಿಗೆ ಕರ್ಕೊಂಡ್ ಬರ್ತೀಯನೋ ನೀನು ಮುಟ್ಟಾಳ. ಅಪ್ಪ ಇವನ್ ರೌಡಿ ಅಲ್ಲಪ್ಪ, ನನ್ ಬಾಡಿಗಾರ್ಡು. ಏಯ್ ಮುಚ್ಚಲೇ ಬಾಯಿನ ನೀನು, ಹೆಣ್ಮಕ್ಳನ್ನ ಎದುರಿಸ್ರಕ್ ಬಂದಿರೋನು ಅವ್ನು, ಇವನೆಂತ ಮುಟ್ಟ ಬಾಡಿಗಾರ್ಡೋ ನೀನು, ಮುಚ್ಚಲೇ ಬಾಯಿನ ನೀನು. ಅವಾಗ ಸಕ್ರೆ, ಮನೋಜ ಅವನು ಸೂರ್ಯಂಗೆ ಫೋನ್ ಮಾಡಿ ಹೇಳು, ಬರಕ್ ಹೇಳು ಅವನ್ಗೆ ಅಂತ. ಅದಕ್ಕೆ ನಾನು ಫೋನ್ ಮಾಡಿದ್ರೆ ಜಗಳನೇ ಆಗ್ಬಿಡುತ್ತೆ ಕಣಮ್ಮ, ಅದಕ್ಕೆ ನಾನ್ ಮಾಡಲ್ಲ ಅಂತಾನೆ. ಇಲ್ಲ ಯಾರು ಮಾಡೋದ್ ಬೇಡ, ನಾನೇ ನಮ್ಮ ಮನೆಯವ್ರಿಗೆ ಫೋನ್ ಮಾಡ್ತೀನಿ ಅಂತ. ಆದ್ರೆ ಎಷ್ಟ್ ಸತಿ ಮೀನಾ ಫೋನ್ ಮಾಡಿದ್ರು ಅವ್ನ್ ಫೋನ್ ರಿಸೀವ್ ಮಾಡಲ್ಲ. ಕಟ್ ಮಾಡಿದ್ರೆ ಸೂರ್ಯನೇ ಮನೆಗ್ ಬರ್ತಾನೆ. ಅವಾಗ ಓಡೋಗಿ ಮೀನಾ, ಏನ್ರಿ ನೀವು ಎಷ್ಟ್ ಸತಿ ರೀ ಫೋನ್ ಮಾಡೋದು, ಫೋನ್ ಮಾಡಿದ್ರೆ ರಿಸೀವೇ ಮಾಡಲ್ವಲ್ರಿ ರೀ, ಯಾಕ್ರಿ ಅಂತ. ಇವನು ನೋಡ್ಲಿಲ್ಲಮ್ಮ, ಸೈಲೆಂಟ್ ಅಲ್ಲಿ ಇತ್ತು, ಯಾಕಮ್ಮ ಏನ್ ವಿಶೇಷ ಅಂತ ಕೇಳ್ತಾನೆ. ರೀ ಮನೇಲಿ ಯಾರೋ ಒಬ್ಬ ರೌಡಿ ಬಂದಿದ್ದಾನ್ರಿ ಅಂತ. ಅದಕ್ಕೆ ಸೂರ್ಯ ಎಲ್ಲೋ ಮನೋಜ ಸಾಲ ಮಾಡಿದ್ದಾನೆ ಅನ್ಸುತ್ತೆ, ಅದಕ್ಕೆ ಸಾಲ್ಗೋರು ಹುಡ್ಕೊಂಡ್ ಬಂದ್ಬಿಟ್ಟವ್ರೆ ಅಂತ. ಅದಕ್ಕೆ ಮೀನಾ ಹೇಳ್ತಾಳೆ, ಅವ್ರು ಬಂದಿರೋದು ಮನೋಜಂಗ್ ಹೊಡಿಯಕ್ಕಲ್ಲ, ನಿಮ್ಗೆ ಸರಿಯಾಗಿ ಹೊಡೆದ್ ಕಳ್ಸಕ್ಕೆ ಅಂತಾನೆ ಆ ರೌಡಿ ಬಂದಿರೋದು ಅಂತ. ಸೂರ್ಯಂಗೆ ಶಾಕ್ ಆಗುತ್ತೆ, ನನ್ಗ ನನ್ನ ಹೊಡಿಯಕ್ ಬಂದವನ ಯಾಕೆ ಅಂತ ಕೇಳ. ನಿಮ್ ತಮ್ಮನ್ಗೆ ಯಾವ್ದೋ ಲೆಟ್ರ್ ಬರ್ತಿತ್ತಂತೆ, ಅವ್ರಮ್ಮ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ತಾರೆ, ಅವ್ನ್ ತಮ್ಮ ಕೊಲೆ ಮಾಡಿ ಜೈಲ್ಗೆ ಹೋಗ್ತಾರೆ, ರೋಹಿಣಿಯವರು ಮೇಲಿಂದ ಬಿದ್ದು ಸತ್ತೋಗ್ತಾರೆ.
ಆ ತರ ಎಲ್ಲ ಲೆಟ್ರ್ ಬರ್ದಿರೋದು ನೀವೇ ಅಂತ ಹೇಳಿ ಅನುಮಾನ ಬಂದು ಅವರು ಒಬ್ಬ ರೌಡಿನ್ ಕರ್ಕೊಂಡ್ ಮನೆಗ್ ಬಂದಿದಾರ್ರಿ. ಅವ್ರು ನೋಡೋಕೆ ರಾಕ್ಷಸನ್ ತರ ಇದಾನ, ಅವ್ನ್ ಕೈ ನನ್ನಷ್ಟ್ ದಪ್ಪ ಇದೆ ಕಣ್ರಿ. ಲೇ, ಈ ಸೂರ್ಯನ್ ಮುಂದೆ ಮಂಜುಗೆಡ್ಡೆನೆ ಬಂದ್ರೆ ಕರ್ಗೋಗುತ್ತೆ, ಅಂತದಲ್ಲಿ ಈ ಮಳೆ ಹನಿ ಏನ್ ಲೆಕ್ಕನೆ, ನಡಿಯೇ ಹೋಗ್ ನೋಡೋಣ. ಬೇಡ ರೀ, ನನಗ್ ಭಯ ಆಗ್ತಿದೆ. ಏನ್ ದಂಡೆಗಿಳ ದಾಳಿ ಇವನ್ಗೇನೆ, ನಡಿಯೇ ಹೋಗ್ ನೋಡೋಣ ಅಂತ ಹೇಳಿ ಹೋಗ್ತಾರೆ. ನಾಳೆನೇ ಎಪಿಸೋಡ್ನ ನನ್ನ ನೆಕ್ಸ್ಟ್ ಬ್ಲಾಕ್ ಅಲ್ಲಿ ನೋಡ್ಬೋದು. ನಿಮ್ಗೆ ನನ್ನ ಸ್ಟೋರಿ ಇಷ್ಟ ಆದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಜೈ ಶ್ರೀರಾಮ್.